COASTAL Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ರಾಜಹುಲಿ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ರಾಜಹುಲಿ ಈ ಸಿನಿಮಾ ನಿನ್ನೆ ರಾಜ್ಯಾದ್ಯಂತ ಏಕಕಾಲಕ್ಕೆ ರೀ ರಿಲೀಸ್ ಆಗಿದೆ. ಇದೀಗ ಯಾವ ಕನ್ನಡ ಸಿನಿಮಾಗಳು ಕೂಡ ಹೇಳುವ ಮಟ್ಟಕ್ಕೆ ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆಗ್ತಾ ಇಲ್ಲ. ಹೀಗಾಗಿ ಅವರ ಹಳೆಯ ಸಿನಿಮಾಗಳನ್ನು ಮತ್ತೊಮ್ಮೆ ತೆರೆ ಮೇಲೆ ತರುವಂಥ ಪ್ರಯತ್ನವನ್ನು ನಿರ್ಮಾಪಕರು ಮಾಡ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ನಿನ್ನೆ ರಾಜಹುಲಿ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಹೀಗಿರಬೇಕಾದ್ರೆ ಈ ಸಿನಿಮಾದ ಬಗ್ಗೆ ಹೇಳೋದಾದರೆ ಇದು ರಿಮೇಕ್ ಸಿನಿಮಾ. ತಮಿಳಿನ ಸುಂದರ ಪಾಂಡ್ಯನ್ ಅನ್ನುವ ಸಿನಿಮಾದ ರಿಮೇಕ್ ರಾಜಹುಲಿ. ಯಶ್ ಅವರು ಈ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡ್ರೆ ಇವರಿಗೆ ಮೇಘನಾ ರಾಜ್ ಅವರು ಜೋಡಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇವರ ಜೊತೆಗೆ ವಶಿಷ್ಠ ಸಿಂಹ, ಚಿಕ್ಕಣ್ಣ, ಮಿತ್ರ ಹೀಗೆ ಬಹುದೊಡ್ಡ ತಾರಾ ಬಳಗವೇ ಈ ಸಿನಿಮಾದಲ್ಲಿದೆ. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಗೆದ್ದಂಥ ಸಿನಿಮಾ. ಹಾಗೆ ಇದು ರಿಲೀಸ್ ಆಗಿರೋದು ನವೆಂಬರ್ 1, 2013 ಕರ್ನಾಟಕ ರಾಜ್ಯೋತ್ಸವ ದಿನದಂದು. ಭರ್ಜರಿ ಮಟ್ಟದಲ್ಲಿ ಓಪನಿಂಗನ್ನು ಕೂಡ ಈ ಸಿನಿಮಾ ಪಡೆದಿತ್ತು. ಈ ಸಿನಿಮಾದ ಸಂಗೀತ ನಿರ್ದೇಶಕರು ಹಂಸಲೇಖ. ಹಾಗೆ ಈ ಸಿನಿಮಾಗೆ ಗುರು ದೇಶಪಾಂಡೆ ಅವರು ಆ್ಯಕ್ಷನ್ ಕಟ್ ಹೇಳಿದ್ದಾರೆ. ಇನ್ನು ಮಂಜು ಅವರು, ಕೆ ಮಂಜು ಇವರು ಈ ಸಿನಿಮಾಗೆ ಬಂಡವಾಳವನ್ನು ಹೂಡಿದ್ದಾರೆ. ಹೀಗಿರಬೇಕಾದ್ರೆ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಗೆದ್ದಂತಹ ಸಿನಿಮಾ ಇದು. ಇದೀಗ ಮತ್ತೊಮ್ಮೆ ರೀ ರಿಲೀಸ್ ಆಗಿದೆ. ಇನ್ನು ಈ ಸಿನಿಮಾದ ಬಗ್ಗೆ ಹೇಳೋದಾದರೆ, ಅಂದರೆ ಟೈಟಲ್ನ ಬಗ್ಗೆ, ಟೈಟಲ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಸುಂಟರಗಾಳಿ ಸಿನಿಮಾ ಏನಿದೆ, 2006ರಲ್ಲಿ ತೆರೆ ಕಂಡಂತಹ ಸುಂಟರಗಾಳಿ ಸಿನಿಮಾ, ಇದರಲ್ಲಿ ರಂಗಾಯಣ ರಘು ಅವರ ಹೆಸರು ರಾಜಹುಲಿ. ಇದೇ ಹೆಸರನ್ನು ಈ ಸಿನಿಮಾಗೆ ಇಡಲಾಗಿದೆ. ಇದೀಗ ಮತ್ತೊಮ್ಮೆ ರಾಜ್ಯಾದ್ಯಂತ ತೆರೆ ಕಂಡಿದೆ. ಎಲ್ಲೆಲ್ಲ ರಾಜಧಾನಿ ಬೆಂಗಳೂರಿನ ಯಾವೆಲ್ಲ ಚಿತ್ರಮಂದಿರದಲ್ಲಿ ತೆರೆ ಕಂಡಿದೆ ಅಂತ ಕೇಳೋದಾದರೆ, ಮೊದಲಿಗೆ ಮುಖ್ಯ ಚಿತ್ರಮಂದಿರ ಗಾಂಧಿನಗರದ ತ್ರಿವೇಣಿ ಮುಖ್ಯ ಚಿತ್ರಮಂದಿರದಲ್ಲಿ ಈ ಸಿನಿಮಾ ದಿನ 4 ಆಟಗಳಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ನಿನ್ನೆ ಯಶ್ ಅವರ ಅಭಿಮಾನಿಗಳು ಸಂಭ್ರಮಾಚರಣೆಯನ್ನು ಕೂಡ ಆಚರಣೆ ಮಾಡಿದ್ರು ಚಿತ್ರಮಂದಿರದ ಮುಂಭಾಗದಲ್ಲಿ.
ಮನೆ ದೇವರು ರಾಕಿಂಗ್ ಸ್ಟಾರ್.
ಇದನ್ನು ಹೊರತುಪಡಿಸಿದರೆ ನವರಂಗ ಚಿತ್ರಮಂದಿರದಲ್ಲಿ 2 ಪ್ರದರ್ಶನ, ಪ್ರಸನ್ನದಲ್ಲಿ ಒಂದು ಪ್ರದರ್ಶನ, ಇನ್ನು ಸುಂಕದಕಟ್ಟಲ್ಲಿರುವಂತಹ ಮೋಹನ್ ಚಿತ್ರಮಂದಿರದಲ್ಲೂ ಕೂಡ 5 ಪ್ರದರ್ಶನ. ಅತಿ ಹೆಚ್ಚು ಪ್ರದರ್ಶನ ಸಿಕ್ಕಿರೋದು ಇದೇ ಮೋಹನ್ ಚಿತ್ರಮಂದಿರದಲ್ಲಿ. 5ಕ್ಕೆ 5 ಪ್ರದರ್ಶನವನ್ನು ಕೂಡ ರಾಜಹುಲಿ ಸಿನಿಮಾಗೆ ನೀಡಿದ್ದಾರೆ. ಇನ್ನು JP ನಗರದಲ್ಲಿರುವಂಥ ಸಿದ್ಧಲಿಂಗೇಶ್ವರದಲ್ಲಿ 1 ಪ್ರದರ್ಶನ ಬೆಳಗಿನ ಆಟ. ಹಾಗೆ ಹೊಸಕೋಟೆ ಇಲ್ಲಿರುವಂತಹ ಅಲಂಕಾರ ಚಿತ್ರಮಂದಿರದಲ್ಲಿ ದಿನ 4 ಆಟ. ಇನ್ನು ಆ ಕಡೆ ಬಿಡದಿಯಲ್ಲಿರುವಂಥ ದೀಪಕ್ ಚಿತ್ರಮಂದಿರದಲ್ಲಿ 4ಕ್ಕೆ 4 ಆಟ. ಇದು ರಾಜಹುಲಿ ಸಿನಿಮಾದ ಕತೆ. ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.